ಹಾಂ, ನಮಸ್ಕಾರ, ಹೇಳಿ.
ನಾವು KAS prelims pass ಆಗಿದೆ ಸರ್ ನಮ್ದು.
Very good, congratulations.
ಸ್ವಲ್ಪ ಮೇನ್ಸಿಗೆ ಟ್ರೈ ಮಾಡಿದ್ದೆ ಸರ್, ಅದಕ್ಕೆ ಇದು ಗೈಡೆನ್ಸ್ ಬೇಕಾಗಿತ್ತು ಸರ್.
ಯಾವ ಮೀಡಿಯಮ್ದಾಗ ಬರೆದಿದ್ರಿ ನೀವು?
ಕನ್ನಡ ಸರ್.
ಯಾವ ಜಿಲ್ಲೆ ನಿಮ್ಮದು?
ನಮ್ಮ ಬಿಜಾಪುರ ಸರ್. ನಾ ಫಿಸಿಕಲ್ ಹ್ಯಾಂಡಿಕ್ಯಾಪ್ಟ್ ಸರ್, ಬ್ಲೈಂಡ್ನೆಸ್ ಐತ್ರಿ ಸರ್ ನಂದು.
ಹೌದಾ, ಓಕೆ ಓಕೆ.
ಹ್ಞೂ ಸರ್.
ಮತ್ತೆ ಈಗ ಹೆಂಗೆ ಓದ್ತೀರಿ ನೀವು ಇದನ್ನ?
ಸಮೀಪ ಓದ್ತೀನಿ ಸರ್.
ಹಾಂ ಹಾಂ.
ಅದ್ರ ಸಂಬಂಧ ಸರ್ ಸ್ವಲ್ಪ ಹೆಲ್ಪ್ ಮಾಡಿ.
ಈಗ ಎಲ್ಲಿ ಇರ್ತೀರಿ ನೀವು?
ಇಲ್ಲಿ ಧಾರವಾಡ ಓದಕ್ ಬಂದೀನಿ ಸರ್ ನಾನು ಈಗ 1 ವರ್ಷ ಆತ್ರಿ ಸರ್.
ಧಾರವಾಡದಾಗ ಅದಾರಲ್ಲ. ಈಗ ನಾವು ಬರ್ದದ್ದು ಹ್ಯಾಂಡ್ ರೈಟಿಂಗ್ ನೋಟ್ಸ್ ಎಲ್ಲ ನಿಮ್ಗೆ ಓದಕ್ಕೆ ಬರ್ತೈತಿ?
ಹ್ಞೂ, ಒಂದು ವರ್ಷ ಆತ್ರಿ ಸರ್. ಹಾಂ, ಓದಕ್ ಆಕದ ಸರ್. ಸಮೀಪ ಓದಕ್ ಆಕದ ಸರ್.
ಆಯಿತು, ಈಗ ಒಂದು ನಾನು ಟೆಲಿಗ್ರಾಮ್ ಗ್ರೂಪ್ ಮಾಡಿದ್ದೀನಿ.
ಹ್ಞೂ ಸರ್.
ಅಲ್ಲಿ ಬಹುಶಃ ನೀನು ಸೇರ್ಸೇನಿ ಈಗ ನಾನು ಅದರಲ್ಲಿ.
ಹ್ಞೂ, ಜಾಯ್ನ್ ಆಗಿ ಐತೆ ಸರ್.
ಹಾಂ, ಅಲ್ಲಿ ನಾ ಒಂದು ಎಸ್ಸೆ ಬರ್ದು ಹಾಕಿದ್ದೀನಿ. ಹಿಂಗೆ ಕಂಟಿನ್ಯೂಯಸ್ ಆಗಿ ಎಸ್ಸೆ ಬರ್ದು ಹಾಕ್ತೀನಿ ಮತ್ತು ಎಷ್ಟು ವ್ಯಾಲ್ಯೂಯೇಬಲ್ ನೋಟ್ಸ್ ಏನೇನಿದೆ, ಆನ್ಸರ್ ರೈಟಿಂಗ್ ಏನಿದೆ ಹಾಕ್ತಾ ಹೋಗ್ತೀನಿ.
ಹಾಂ ಸರ್. ಹಾಂ ಸರ್.
ನೀವು ಅದನ್ನು ಫಾಲೋ ಅಪ್ ಮಾಡ್ರಲ್ಲ.
ಮಾಡ್ತೀನಿ ಸರ್. ನಮ್ಗೆ KPC ಅಂತ ಲಿಪಿಕಾರ ಅವಕಾಶ ಐತಿ ಸರ್. ನಮ್ಗೆ ಓಣಾಗ ಯಾರು ಸಿಗಲ್ಲಾಗ್ಯಾರ ಸರ್. ನಾವು KPC through ಕೊಟ್ರೆ ನಡೀತೇನೆ ಸರ್?
ನಿಮ್ಗೆ ಯಾರು ಲಿಪಿಕಾರರು ಸಿಗ್ತಾ ಇಲ್ಲ?
ಹಾಂ ಸರ್, ನಮ್ಮ ಮನ್ಯಾಗ ಎಲ್ಲ ಡಿಗ್ರಿ ಮುಗಿದೋದ್ರ ಸರ್, ಹುಡುಗರು ಯಾರು ಸಿಗ್ತಾ ಇಲ್ಲ ಸರ್.
ನಿಮ್ಮ ಮನ್ಯಾನವ್ರ ಬೇಕು ಅದಕ್ಕೆ ಹೆಂಗೆ?
ಅದಕ್ಕೆ ನಾವು ಇಲ್ರಿ ಸರ್, ಯಾರಾದ್ರೂ ನಡೀತ್ರಿ ಸರ್, ಆದ್ರ ಬರಾಕ್ ತಯಾರಿಲ್ರಿ ಯಾರು ಸರ್, ಯಾರು ಸರ್.
ನಾ ಒಬ್ಬರನ್ನ ರೆಡಿ ಮಾಡಿಸ್ಕೊಡ್ತೀನಿ ತಗೋ ನಿನಗೆ.
ಹಾಂ ಸರ್, thanks sir ತುಂಬ.
ಹ್ಞೂ, ಆಮೇಲೆ ನೀ ಅವಾಗ ಹೇಳೋದು ಅವ್ರು ಕೂತು ಬರೀದಿರ್ತೈತಲ್ಲ.
ಹಾಂ ಸರ್.
ಎಷ್ಟು ವಯಸ್ಸದವ್ರು ಬೇಕು ಅವರು?
ಅಂದ್ರೆ ಡಿಗ್ರಿ ಮುಗಿದ್ರಿ ಬೇಡ ಸರ್ ಅವ್ರದ್ದು.
ಡಿಗ್ರಿ ಮುಗಿಬಾರ್ದು.
ಹ್ಞೂ.
ಆಮೇಲೆ ಏನು, ಡಿಗ್ರಿ 1 2 ಇದ್ರೆ ನಡಿತೈತೇನು?
ಹಾಂ, 1 2 ನಡೀತು ಸರ್. ಡಿಗ್ರಿ ಫಿಫ್ತ್ ಸೆಮ್ ಅಂತ ಇರ್ಬಾರ್ದು sir.
Degree 1 2 okay, 1 2 3 4 ಸೆಮ್ ನಡೀತದ.
ಹ್ಞೂ. ಹಾಂ ಸರ್.
ಆಯ್ತು, ಹಂಗಿದ್ರೆ ಯಾರಾದರೂ ಬರೆಯೋರಿಗೆ ಒಳ್ಳೆಯ ಅವಕಾಶ ಇದು. ಯಾಕೆ ಬರೆಯೋಕೆ ಒಲ್ಲೆ ಅಂತಿಲ್ಲ?
ಒಂದು ಬರಾಕ್ ತಯಾರಿಲ್ಲ ಸರ್. ನಾ ಇದು ಮೊನ್ನೆ KAS prelims ಬರೆಯೋತ್ನ್ಯಾಗು KPC through ಕೊಟ್ಟಿನಿ ಸರ್, ಹಿಂಗಾಗಿ ಇದು.
ಹಾಂ, ಎಷ್ಟು ಮಾರ್ಕ್ಸ್ ಬಂದಿದೆ ನಿಂಗೆ ಪ್ರಿಲಿಮ್ಸ್?
140 ಬಂದಿದೆ ಸರ್ ನನಗೆ.
140?
ಹಾಂ ಸರ್.
ಚಲೋ ಮಾಡಿಯಲ್ಲೋ ಮರ ನೀ. ಮತ್ತು ಕಲರ್ ಬ್ಲೈಂಡ್ ನನ್ನಿಂದ ಏನೋ ಬ್ಲೈಂಡ್ನೆಸ್, ಅಂಧತ್ವ.
ಹ್ಞೂ ಸರ್, ಬ್ಲೈಂಡ್ನೆಸ್ ಐತಿ ಸರ್.
ಎಷ್ಟು ಪರ್ಸೆಂಟ್ ಇದೆ?
75 ಸರ್ ನಂದು.
ಓಕೆ, ಲಿಪಿಕಾರ ಬೇಕಾಗಿರಲ್ಲ ನಿಂಗೆ?
ಹ್ಞೂ ಸರ್.
ಆಯ್ತು, ಒಂದು ಕೆಲಸ ಮಾಡೋಣ, ಬೆಸ್ಟ್ ಸೆಲೆಕ್ಷನ್ ಮಾಡಿಸಿ.
ಹಾಂ ಸರ್.
ಈಗೇನು ನಿಂಗೆ ಸಿಗ್ತಾರೆ, ನನಗೆ ಭಾಳ ಜನ ಸ್ಟೂಡೆಂಟ್ಸ್ ಇದ್ದಾರೆ. ಅದ್ರಾಗ ಒಬ್ರನ್ನ ಲಿಪಿಕಾರನ್ನ ರೆಡಿ ಮಾಡಿ ಕೊಡ್ತೀನಿ.
ಹಾಂ ಸರ್.
ಮೇನ್ಸ್ ಅಪ್ಲಿಕೇಶನ್ 17ಕ್ಕೆ ಸ್ಟಾರ್ಟ್ ಆಗ್ತದೆ ಹಾಕೋದು.
ಹ್ಞೂ ಸರ್.
ತಿಳಿತಾ? ಒಂದು ನಾಲ್ಕೈದು ದಿನದೊಳಗೆ ಒಳ್ಳೆಯ ನಿಂಗೆ ಲಿಪಿಕಾರ ನನ್ನ ಗ್ರೂಪ್ದಾಗ ಹಾಕ್ತೀನಿ, ಲಿಪಿಕಾರರು ಬೇಕಾಗ್ಯಾರ ಅಂತೇಳಿ.
ಹಾಂ ಸರ್.
ಅಲ್ಲಿ ಯಾರು ಲಿಪಿಕಾರ ಅದು ಅವ್ರನ್ನ ಸ್ಟ್ಯಾಂಡರ್ಡಿಟಿ ನೋಡಿ, ಅವ್ರ ಹ್ಯಾಂಡ್ ರೈಟಿಂಗ್ ನೋಡಿ, ಅವ್ರನ್ನ ಟೆಸ್ಟ್ ಮಾಡಿ ತೊಗೊಳ್ಳೋಣ.
ಹಾಂ ಸರ್.
ಹ್ಞೂ.
ಹಾಂ ಸರ್, ನಾವು ಅಪ್ಲಿಕೇಶನ್ ಹಾಕುದ್ನೇ ಸರ್, ಅವ್ರದ್ದು ಫೋಟೋ ಮತ್ತು ಸಿಗ್ನೇಚರ್ ಅಪ್ಲೋಡ್ ಮಾಡ್ಬೇಕೈತೆ ಸರ್ ಅವ್ರದ್ದು ಅವಾಗ.
ಏ ಇಲ್ಲ ಇಲ್ಲ, ನಾ ಅದನ್ನ ಹೆಲ್ಪ್ ಮಾಡಿಸ್ಕೊಡ್ತೀನಿ ತಗೋ, don't worry. ಹ್ಞೂ.
ಹಾಂ ಹಾಂ, thanks sir, thanks sir.
ಯಾಕಂದ್ರೆ ಅಂಧತ್ವ ಇರತಕ್ಕಂಥ ವಿದ್ಯಾರ್ಥಿಗಳಿಗೆ ಲಿಪಿಕಾರರು ಬೇಕಾಗ್ತಾರೆ. ನೀ ಹೇಳೋದು ಅವ್ರು ಬರೆಯೋದು. ಹ್ಞೂ.
ಹಾಂ ಸರ್, ಹಾಂ ಸರ್.
ಮತ್ತು ಅದರಿಂದ ಅವರು ಹುಡುಗರು ಮುಂದೆ KAS ಓದೋ ಹುಡುಗರಿಗೆ ಇದು ಒಳ್ಳೆಯ ಅನುಕೂಲ ಆಕೈತಿ.
ಹ್ಞೂ ಸರ್.
ಬೆಸ್ಟ್ ಹ್ಯಾಂಡ್ ರೈಟಿಂಗ್ ಆಗುವಂಥವ್ರನ್ನ ಜೊತೆಗೆ ಅಂದವಾಗಿ ಬರೆಯೋಂಥವ್ರನ್ನ ಅಕ್ಷರ ದೋಷಗಳಾಗದೇ ಇರತಕ್ಕಂಥವ್ರನ್ನ ಹುಡುಕ್ತೀನಿ. ಆದ್ರೆ ಟೆಸ್ಟ್ ಮಾಡಿ ಏನೂ ಇಲ್ಲ ಅಂದ್ರೆ ಒಂದು ಯಾರು ಇಷ್ಟಪಡ್ತಾರಲ್ಲ ಅವರು ಧಾರವಾಡದಲ್ಲಿ ಸಿಗ್ತಾರೆ ಸಾಕಷ್ಟು ಜನ.
ಹಾಂ ಸರ್. ಹಾಂ ಸರ್.
ಅವ್ರನ್ನ ಒಂದ್ಸಲ ಟೆಸ್ಟ್ ಮಾಡಿ ಅವ್ರ ಕಡೆಯಿಂದ ಏನೋ ಒಂದು ಪೂರ್ವಭಾವಿ ನಾವೇ ಎಕ್ಸಾಮ್ ನಡೆಸ್ಬಿಟ್ಟು ಏನು ಮಾಡೋಣ, ಆಯ್ಕೆ ಮಾಡ್ಕೊಳ್ಳೋಣ.
ಹಾಂ. ಹಾಂ ಸರ್. ಹಾಂ ಸರ್.
ಮಾಡ್ಕೊಂಡು ಒಬ್ಬ ಲಿಪಿಕಾರನ ಕೊಡಿಸ್ತೀನಿ ನಿಂಗೆ, don't worry.
Sir, ನಾ ಗ್ರೂಪ್ ಸಿ ಸ್ಟಡಿ ಮಾಡಕಂತ ಬಂದೀನಿ ಸರ್. ನಾನು ಒಂದು ಎಥಿಕ್ಸ್ ಮತ್ತು ಹೊಳ್ಳಿ ಸಾರ್ವಜನಿಕ ಆಡಳಿತ ಅದು ಸ್ವಲ್ಪ ಕಷ್ಟ ಆಗ್ತದೆ ಸರ್, ನಮ್ಗೆ ಗೊತ್ತಿಲ್ಲ. ಅದಕ್ಕೆ ಹೆಂಗ್ ಕ್ಲಾಸ್ ತಗೋಬೇಕು ಸರ್ ಅದಕ್ಕೆ?
ಈ ಎಥಿಕ್ಸ್ ಮತ್ತು ಇಂಟಿಗ್ರಿಟಿಗೆ SV Patil sir videos ಮಾಡಿದ್ದಾರೆ.
ಹಾಂ ಸರ್.
ಆ ವಿಡಿಯೋಸ್ ನಿಂಗೆ ಕಳಿಸ್ತೀನಿ, ನೋಡೋದನ್ನ ನೋಡಿ ನೋಟ್ಸ್ ಮಾಡ್ಕೋ.
ಹಾಂ ಸರ್.
ಪಬ್ಲಿಕ್ ಅಡ್ಮಿನಿಸ್ಟ್ರೇಷನ್ನು ಕೂಡ ವಿಡಿಯೋ ಮಾಡಿದ್ದಾರೆ, ಅದನ್ನು ಕೂಡ ನೋಟ್ಸ್ ಮಾಡ್ಕೋ.
ಹ್ಞೂ ಸರ್.
ಮೂರನೇದು ಹಿಸ್ಟ್ರಿಗೆ MR Dhoni ಅಂತೇಳಿ ಒಬ್ರು ಬುಕ್ ಬರೆದಿದ್ದಾರೆ, ಅದು ಬುಕ್ ಸಿಗತ್ತೆ ಧಾರವಾಡದಲ್ಲಿ. ನನ್ನ ಬ್ರದರ್ ಇದ್ದಾರೆ ಒಬ್ರು ಧಾರವಾಡದಲ್ಲಿ, ಅವ್ರ ಕಡೆ ಬುಕ್ ಇಸ್ಕೋ, ಅದನ್ನು ಕೊಡ್ತೀನಿ.
ಹ್ಞೂ ಸರ್.
ಆಮೇಲೆ ಸೋಶಾಲಜಿಗೆ ಒಂದು ಬುಕ್ ಇದೆ, ಅದು ಕಾಪಿ ಸಿಗ್ತಾ ಇಲ್ಲ. ಅದನ್ನು ನಾನು PDF ಏನೋ ಏನೋ ಸ್ಕ್ಯಾನ್ ಮಾಡಿ PDF ಮಾಡಿ ಗ್ರೂಪ್ನಲ್ಲಿ ಹಾಕ್ತೀನಿ, ಅದನ್ನು ನೋಡ.
ಹ್ಞೂ ಸರ್.
ಇನ್ಮೇಲೆ ಇನ್ನೊಂದು ಸ್ವಲ್ಪ ಸಿಲೆಬಸ್ ಉಳಿತದ, ಅದಕ್ಕೆ ಚಲೋ ಚಲೋ ಬುಕ್ ರೆಫರ್ ಮಾಡ್ತಾ ಇದ್ದೀನಿ, ರೆಫರೆನ್ಸ್ ಹುಡುಕ್ತಾ ಇದ್ದೀನಿ.
ಹ್ಞೂ ಸರ್.
ಹುಡುಕಿ ನಿನಗೆ ನಾನು ಕೊಡಿಸ್ತೇನೆಲ್ಲ, don't worry.
ಹ್ಞೂ ಹ್ಞೂ ಸರ್.
ಓಕೆ. ಆಮೇಲೆ ನೀನು ಪ್ರಿಲಿಮಿನರಿ ಓದಬೇಕಾದ್ರೆ ಹೆಂಗೆ ಹೆಂಗೆ ಓದಿದ್ದಿ, ಎಷ್ಟು ತಿಂಗಳು ಓದಿದ್ದಿ?
ನಾನು ಧಾರವಾಡಕ್ಕೆ ಬಂದು ಒನ್ ಇಯರ್ ಆಯ್ತು ಸರ್ ಈಗ ಬಂದು ನಾನು.
ನೀನು ಧಾರವಾಡಕ್ಕೆ ಬಂದು 1 ಇಯರ್ ಆಯಿತು. ಎಷ್ಟು ವರ್ಷ ನಿನಗೆ?
ಹ್ಞೂ ಸರ್. ನನಗೆ ಈಗ 26 sir. 1998 sir date of birth ನಂದು.
Very good, very good. ಅಂಗವಿಕಲರಿಗೆ ಎಷ್ಟು ಅಲ್ಲಿ ಹುದ್ದೆಗಳು ಮೀಸಲಿದೆ ಈ ಸರ?
ಈ ಸಲ GM ಮತ್ತು ಕಾಸ್ಟ್ ಕೂಡಿ 15 ಸರ್ ನಮಗೆ. ಬ್ಲೈಂಡ್ನೆಸ್ ಆ್ಯಂಡ್ ಲೋ ವಿಷನ್ ಕೂಡಿ 15 ಪೋಸ್ಟ್ ಅದ ಸರ್ ನಮಗೆ.
15 ಪೋಸ್ಟ್ ಇದೆಯಲ್ಲ.
ಹಾಂ ಸರ್.
ನಿಂದೇನು BScನೋ BCoಮು ಅಥವಾ BAನೋ?
BCom sir ನಂದು.
BCom commerce ಮಾಡಿದಿ. AC state accounts ಒಂದಿತ್ತಲ್ಲ?
ಹ್ಞೂ. ಅದು MCom ಮಾಡೋಕೆ ಸರ್. ಅದು ಒಂದು.
ಓ ಕರೆಕ್ಟ್ ಕರೆಕ್ಟ್, MComದವ್ರಿಗಿದೆ ಅದು.
ಹ್ಞೂ, ಮುಗಿಸಿಲ್ಲ ಸರ್ ಅಷ್ಟು.
ನೀ ಏನೇನು ಓದ್ತಿದ್ದಿ ದಿನ ಪ್ರಿಲಿಮಿನರಿಗೆ?
History, geography sir, current affairs, mental ability sir.
ಹ್ಞೂ ಹ್ಞೂ
ಸ್ವಲ್ಪ ಮೆಂಟಲ್ ಎಬಿಲಿಟಿ ಚಲೋ ಐತೆ ಸರ್, ಅಲ್ಲೇ ಸ್ವಲ್ಪ ಮಾರ್ಕ್ಸ್ ಜಾಸ್ತಿ ಬಂದು ಸರ್ ನನಗೆ.
ಅಲ್ಲೇ ಚಲೋ ಬಂದವನ.
ಹ್ಞೂ ಸರ್.
ಮತ್ತು ಇದು ಕರೆಂಟ್ ಅಫೇರ್ಸ್ಗೆ ಏನು ಓದ್ತಿದ್ದಿ?
ಈ ಸ್ಪರ್ಧಾ ಅರಿವು ಓದ್ತೀನಿ ಸರ್.
ಸ್ಪರ್ಧಾ ಅರಿವು ಮ್ಯಾಗ್ಝಿನ್ ಚೆನ್ನಾಗಿ ಬರ್ತೈತಲ್ಲ ಅದು?
ಹಾಂ sir.
Very good, very good. ಹಿಸ್ಟ್ರಿಗೆ ಏನು ಓದಿದ್ದಿ?
Sir, R Manjunath sir book ಓದ್ತೀನಿ ಸರ್.
ಓಕೆ ಓಕೆ, ಅದು ಆರ್ ಮಂಜುನಾಥ್ ಬುಕ್ಕು ಬಹುಶಃ PC PSIಗೆ ಅನುಕೂಲ ಆಗ್ತದೆ. KAS ಮಟ್ಟಕ್ಕೆ ಆ ಕ್ವಶನ್ ಹಾಕ್ತಿದ್ವು ನಿನಗೆ ಆ ಬುಕ್ದಾಗ?
ಇಲ್ಲ ಇಲ್ಲ ಸರ್, ಬಂದಿಲ್ಲ ಸರ್.
ಬಂದಿಲ್ಲ, ಬಟ್ PC PSIಗೆ ಬರ್ತಾವ, KNA ಓದಬೇಕು.
ಹಾಂ, ನನಗೆ ಅಷ್ಟು ಗೈಡೆನ್ಸ್ ಇದಿಲ್ಲ ಸರ್. ನನಗೆ ಬುಕ್ ಭಾಳ ಓದಾಕ ನಂಗೆ ಕಣ್ಣು ಪೇನ್ ಆಕ್ಕವ್ರಿ ಸರ್, ಅದ್ರ ಸಂಬಂಧ ಭಾಳ ಇದು ಮಾಡಿಲ್ಲ ರೀ.
ಓಕೆ ಓಕೆ ಓಕೆ. ಆದರೂ 140 ಮಾಡಿದಿ, ಸೆಲೆಕ್ಟ್ ಆಗಿ ಅಂದ್ರೆ ಒಳ್ಳೇದ.
ಹಾಂ ಸರ್.
ನಿನಗೆ ನನ್ನ ಕಡೆಯಿಂದ ಏನು ಲಿಪಿಕಾರನ ಅಡ್ಜಸ್ಟ್ ಮಾಡಿ ಕೊಡ್ತೀನಿ, don't worry.
ಹಾಂ, thanks sir.
Okay okay, ಟಚ್ದಾಗಿರು. Thank you.
ಹ್ಞೂ ಸರ್. ಹ್ಞೂ, ನಮಸ್ಕಾರ ಸರ್.
ನಮಸ್ಕಾರ.